Hello everyone, welcome to my channel Knowledge Box. ಇವತ್ತಿನ ಕತೆ ಚಿನ್ನದ ಮೊಟ್ಟೆ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಮತ್ತು ಅವನ ಕುಟುಂಬ ವಾಸಿಸುತ್ತಿದ್ದರು. ಅವರು ಪ್ರತಿದಿನ ಚಿನ್ನದ ಮೊಟ್ಟೆ ಇಡುವ ವಿಶೇಷ ಕೋಳಿಯನ್ನು ಹೊಂದಿದ್ದರು. ಆದರೆ ರೈತನಿಗೆ ಪ್ರತಿದಿನ ಕೇವಲ ಒಂದು ಮೊಟ್ಟೆಯಿಂದ ತೃಪ್ತಿಯಾಗಲಿಲ್ಲ. ಅವರು ತಕ್ಷಣವೇ ಶ್ರೀಮಂತರಾಗಲು ಬಯಸಿದರು. ಒಂದು ದಿನ ರೈತನು ಒಂದು ಉಪಾಯವನ್ನು ಮಾಡಿದನು. ಬಂಗಾರದ ಮೊಟ್ಟೆಗಳನ್ನೆಲ್ಲ ಒಂದೇ ಬಾರಿಗೆ ಪಡೆದರೆ ಧನಿಕನಾಗುತ್ತೇನೆ ಎಂದುಕೊಂಡ. ಆದರೆ ಅದನ್ನು ಮಾಡಲು ಅವರು ಕೋಳಿಯನ್ನು ಕೊಲ್ಲಲು ನಿರ್ಧರಿಸಿದರು. ಮರುದಿನ ಕೋಳಿ ಚಿನ್ನದ ಮೊಟ್ಟೆ ಇಟ್ಟಾಗ ರೈತ ಚಾಕು ತೆಗೆದುಕೊಂಡು ದುಃಖದಿಂದ ಕೋಳಿಯನ್ನು ಕೊಂದನು. ಒಳಗೆ ಎಲ್ಲಾ ಚಿನ್ನದ ಮೊಟ್ಟೆಗಳನ್ನು ಹುಡುಕಲು ಅವನು ಆಶಿಸುತ್ತಿದ್ದನು. ಆದರೆ ಅವನು ಕೋಳಿಯನ್ನು ತೆರೆದಾಗ ರಕ್ತವನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಮೊಟ್ಟೆಗಳೇ ಇರಲಿಲ್ಲ. ರೈತನು ನಿಜವಾಗಿಯೂ ದುಃಖಿತನಾಗಿದ್ದನು ಏಕೆಂದರೆ ಅವನು ಈಗ ಕೋಳಿಯನ್ನು ಕಳೆದುಕೊಂಡನು ಮತ್ತು ಇನ್ನು ಮುಂದೆ ಆ ಮೊಟ್ಟೆಗಳನ್ನು ಪಡೆಯಲು ಸಾಧ್ಯವೇ ಇರಲಿಲ್ಲ. ಮೊದಲು ರೈತನಿಗೆ ದಿನವೂ ಒಂದೊಂದು ಬಂಗಾರದ ಮೊಟ್ಟೆಯಿಂದ ಒಳ್ಳೆಯ ಜೀವನವಿತ್ತು. ಆದರೆ ದುರಾಸೆಯಿಂದ ತನ್ನನ್ನು ತಾನು ಬಡವನನ್ನಾಗಿ ಮಾಡಿಕೊಂಡನು. ದಿನೇ ದಿನೇ ಬಡವನಾಗಿ ಬಡವನಾಗಿ ಏನೂ ಉಳಿಯಲೇ ಇಲ್ಲ ಅವನಿಗೆ. ಅವನು ಎಷ್ಟು ಮೂರ್ಖನಾಗಿದ್ದಾನೆ ಎಂದು ಅವನು ಅರಿತುಕೊಂಡನು ಮತ್ತು ಅವನ ಕಾರ್ಯಗಳಿಗೆ ವಿಷಾದಿಸಿದನು.